ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿ ಗೇಟ್ ಬಳಿ ಬೈಕ್ಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ ಮೃತ ವ್ಯಕ್ತಿಯನ್ನ ಹೆಸರಘಟ್ಟ ಮೂಲದ ಕನ್ನಯ್ಯ ಅರವತ್ತೆರಡು ವರ್ಷ ಎಂದು ಗುರುತಿಸಲಾಗಿದ್ದು ದಬ ಸ್ಪೀಟಿ ಹೊಸಕೋಟೆ ಹೆದ್ದಾರಿಯಲ್ಲಿ ದಾಬಾಸ್ಪೇಟೆ ಕಡೆಯಿಂದ ವೇಗವಾಗಿ ಬರುತ್ತಿದ್ದ ಕಾರು ಮೆನೆಸಿ ಗೇಟ್ ಬಳಿ ಯೋಟರ್ ತೆಗೆದುಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಆಕ್ಟಿವ್ ಹೋಂಡಾ ಬೈಕ್ಗೆ ಡಿಕ್ಕಿ ಹೊಡೆದಿದೆ ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ ಎನ್ನಲಾಗಿದೆ ಕಾರಿನ ಮುಂಭಾಗ ಮತ್ತು ಬೈಕ್ ಸಂಪೂರ್ಣ ಜಖಂಗೊಂಡಿದ್ದು ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಈ ಕುರಿತು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಘಟನೆ ಸಂಬಂಧ ಗ್ರಾಮಾಂತರ ಪೊಲೀಸ್ ನಿರೀಕ್ಷಕರಾದಂತಹ ಸಾದಿಕ್ ಪಾಷಾ ನೇತೃತ್ವ ತನಿಖೆ ಪ್ರಾರಂಭಿಸಿದ್ದು ತನಿಖೆ ನಂತರ ಮತ್ತಷ್ಟು ಮಾಹಿತಿ ಹೊರಬರಲಿದೆ ಕೋಟ ರಸ್ತೆ ಕಾಮಗಾರಿ ಪ್ರಾರಂಭವಾದಾಗಿನಿಂದಲೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ವಿಸ್ ರಸ್ತೆ ಕೈಹೋಕ್ ಮತ್ತು ಅಂಡರ್ಪಾಸ್ ನಿರ್ಮಿಸುವಂತೆ ನಿರಂತರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡುತ್ತಾ ಬಂದಿದ್ದೇವೆ ಆದ್ರೆ ಈವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತ ಸಂಭವಿಸುತ್ತಿದ್ದು ಸಾರ್ವಜನಿಕರ ಪ್ರಾಣಕ್ಕೆ ಬೆಲೆಯೇ ಇಲ್ಲದಂತಾಗಿದೆ ರಾಜಕೀಯ ಪ್ರಮುಖರೋ ಸಿನಿಮಾ ತಾರೆಯರೋ ಅಪಘಾತಕ್ಕೆ ಒಳಗಾದ್ರೆ ಶೀಘ್ರ ಕ್ರಮ ಕೈಗೊಳ್ಳುವ ರಸ್ತೆ ಪ್ರಾಧಿಕಾರ ಹತ್ತಾರು ಸಾರ್ವಜನಿಕರ ಪ್ರಾಣವೇ ಹೋಗುತ್ತಿದ್ದರೂ ಗಮನ ಹರಿಸದೆ ಇರುವುದು ಸರಿ ರಮೇಶ್ ಮಾಜಿ ಅಧ್ಯಕ್ಷರು ಆಕ್ಸಿಡೆಂಟಿಕ್ ಮೇಯ್ನ್ ಕಾರಣ ಈ ಎಸ್ ಟಿ ಆರ್ ಆರ್ ರಸ್ತೆ ನಿರ್ಮಾಣ ಮಾಡಿರೋರೆ ಮೇಯ್ನ್ ಕಾರಣ ಅಂತ ಅವ್ರ ಮೇಲೆ ಆಪಾದನೆ ಮಾಡ್ತೀನಿ ಯಾಕೆ ಅಂದರೆ ಒಂದು ಅಂಡರ್ ಪಾಸ್ ಮಾಡಿಲ್ಲ ಅಲ್ಲಿ ಮೆಣ್ಸಿಗೇಟಲ್ಲಿ ಸುಮಾರು ಒಂದು ಇಪ್ಪತ್ತೆಳ್ಳಿ ಸಂಪರ್ಕ ಇದೆ ಅದು ಅದಾದ ನಂತರ ಸರ್ವಿಸ್ ರಸ್ತೆ ಇಲ್ಲ ಅಲ್ಲಿ ನಾವು ಸುಮಾರು ಒಂದು ಇಪ್ಪತ್ತು ಸಲ ಮನವಿ ಮಾಡಿದ್ದೀವಿ ಪ್ರೆಸ್ ಮುಖಾಂತರನೇ ಏನು ಫಸ್ಟ್ ಸರ್ವಿಸ್ ರಸ್ತೆ ಮಾಡಿರಿ ಅಂಡರ್ ಪಾಸ್ಗಳು ಮಾಡಿ ಸ್ಕೈ ವಾಕ್ ಹಾಕಿ ಅಂತೇಳಿ ಯಾವುದೂ ಹಾಕೊಂಡಿಲ್ಲ ಅವರು ಇವತ್ತು ನೋಡಿ ಅವರು ಸ್ಪಾಟ್ ಡೆತ್ ಆಗಿದ್ದಾರೆ ಅವ್ರ ಹೆಂಡ್ತಿ ಮಕ್ಕಳು ಅನಾಥರ ಆದರು ಅವ್ರಿಗೆ ಯಾರು ಜವಾಬ್ದಾರಿ ಯಾರು ಅವ್ರನ್ನ ನೋಡ್ಕೊಳ್ಳೋರು ಇವೆಲ್ಲ ದಯವಿಟ್ಟು ಅವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ ಸುಮಾರು ಒಂದು ಇಪ್ಪತ್ತು ಆಕ್ಸಿಡೆಂಟ್ ಆಗಿದೆ ಎಷ್ಟು ಯಾರು ಆದಾಗಿಂದ ಸುಮಾರು ಒಂದು ಇಪ್ಪತ್ತು ಜನ ಸ್ಪಾಟ್ ಆಗಿದೆ ಅದು ಅಲ್ಲಿ ಹಿಂದೆ ಮುಂದೆ ಅಲ್ಲೇ ಆ ಕೆಸೂರು ಗೇಟಿಂದ ಮನೆ ಗೇಟ್ವರೆಗ ಸುಮಾರು ಒಂದು ಎರಡು ವಾರದಲ್ಲಿ ಆಗ್ತಾಯಿರ್ತವೆ ಇದಕ್ಕೆಲ್ಲ ಯಾರು ಜವಾಬ್ದಾರರು ದಯವಿಟ್ಟು ಇನ್ನು ಮುಂದೆ ಆದರೆ ಎಚ್ಚೆತ್ಕೊಂಡು ಆ ಒಂದು ಸ್ಕೈವಾಕು ಒಂದು ಅಂಡರ್ ಪಾಸು ಸರ್ವಿಸ್ ರಸ್ತೆ ಮೂರು ದಯವಿಟ್ಟು ಮುಗಿಸ್ಕೊಟ್ರೆ ನಿಮ್ದೆ ಓಡಾಡ್ತಾರೆ ಜನ ಇಲ್ಲಾಂದ್ರೆ ಇನ್ನು ಅದೆಷ್ಟು ಹೆಣ ಬೀಳ್ತಾವೋ ನಮಗಂತೂ ಗೊತ್ತಿಲ್ಲ ಮುಂದೆ ಆದ್ರೂ ಶುರು ಮಾಡಕ್ ದಯವಿಟ್ಟು ನಿರಂತರ ನಿಮ್ಮ ಜೊತೆ ಜನಸೇನಾ ಕರ್ನಾಟಕ ಟಿವಿ